ನೋಡಿ, ಇದೇ ಜಮೀನು. ರೈತರು ಯಾವ ರೀತಿ ತಮ್ಮ ಜಮೀನಲ್ಲೇ ಒಂದು ಕೃಷಿ ಪ್ರವಾಸೋದ್ಯಮ ಮಾಡಿದ್ದಾರೆ ಅಂತ ನಮ್ಮ ಪ್ರಕಾಶ್ ಅಣ್ಣವರು ಸುಮಾರು ಸರಿ ಹೇಳ್ತಿದ್ರು. ಕೃಷಿ ಪ್ರವಾಸೋದ್ಯಮ ಮಾಡಿ ಹಣ ಗಳಿಸಿ. ನೋಡಿ, ಈ ಥರ ನೋಡಿ, ಜಮೀನಲ್ಲೇ ಈ ಥರ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಎಲ್ಲ ಹಂಚಿನ ಮನೆ. ಈ ಥರ ಒಂದು ಹೋಮ್ ಸ್ಟೇ ಈ ಥರ ಮಾಡ್ಬೋದು ಜಮೀನುಗಳಲ್ಲಿ. ಇದರಿಂದ ಹಣ ಗಳಿಸಿ ಅಂತ ಹೇಳ್ತಿರೋದವರು. ನಾವು ಇವತ್ತು ಬಂದು ಕಣ್ಣಾರೆ ನೋಡಿ ಭಾಳ ಖುಷಿಯಾಯಿತು. ನೋಡಿ, ಏನಿಲ್ಲ, ಒಂದು
ಎಷ್ಟು ಕೋಟಿ ಕೊಟ್ಟರು ಆಮೇಲೆ 18-20 ವರ್ಷ ಆಮೇಲೆ ಕೊಡ್ಬೇಕಾದ್ರೆ ಅಪ್ಪ ಬಿಟ್ಬಿಟ್ಟು ಹೋಯ್ತಾರೆ.
20 ಗುಂಟೆ ಈ ಥರ ಮಾಡಿಬಿಟ್ರೆ
ಆಮೇಲೆ
ಆ ಕಡೆ ಬೆಳೆದಾಗೂ ಆಗುತ್ತೆ. ಯಾವ ರೀತಿ ಮಾಡಿದರೆ ಎಷ್ಟು ಸಾಕಾಗಿದೆ
ಎಷ್ಟು ಕೋಟಿ ಕೊಡ್ತೀನಿಲ್ವಾ? ಇಷ್ಟು ಕೋಟಿ ಎಲ್ಲಿ ಮಡಿಕೆ ನಂಗೆ ಬೆಳಗಪ್ಪ, ನಮ್ಮ ಅಪ್ಪ ಬೇಕು ನಮ್ಗೆ. ಅದು 18 ವರ್ಷ ಆದ್ಮೇಲೆ ಬರಲ್ಲ. ಅದು ಅಲ್ಲಿ ಗಂಟೆ ನಮ್ಮೊಂದು ಬಿರ್ಬೇಕು.
ನೋಡಿ.
ಅದೊಂದು ಶಾಪು ಅಂತೆ ಅದು. ಮಕ್ಕಳಿಗೆ ಬೇರೆ ಕಡೆ ಪ್ರೀತಿ ಇರೋದು, ತಂದೆ ತಾಯಿ ಪ್ರೀತಿ ಕೊಡಲ್ವಲ್ಲ, ಅದು ದೊಡ್ಡ ಮೋಸ.
ಸರ್, ಕಾಲೆಲ್ಲ.
ನೋಡಿ ಯಾವ ರೀತಿ ಇದೆ, ಬಹಳ ಅದ್ಭುತವಾಗಿದೆ. ನೋಡ್ತಾ ಇರ್ಬೋದು ನೀವು. ಈ ಕಡೆ ಜಮೀನಲ್ಲಿ ಕೆಲಸನೂ ಕೂಡ ನಡೀತದೆ. ಈ ರೀತಿ ಮಾಡಿದಾಗ ಬಂದಂಥ ಅತಿಥಿಗಳನ್ನ ಈ ಥರ ಒಂದು ಹೋಮ್ ಸ್ಟೇ ರೀತಿ ಮಾಡಿ ಇದರಲ್ಲೂ ಕೂಡ ಹಣವನ್ನು ಗಳಿಸ್ಬೋದು. ಆ ರೀತಿಯ ಒಂದು ಕಾನ್ಸೆಪ್ಟ್ ಇದು, ಚೆನ್ನಾಗಿದೆ.